ಇಲ್ಲ. ಹಂಗ ಹೋಗಿರಿ ನಡು ವಾರ್ತಾ ಬತ್ತಂದ್ರ ನೀವು ಯಾತ್ರಾ ಬಿಟ್ಟು ಅರ್ಧಕ್ಕ ಹೊಳಿಗೆ ಬರ್ಬೇಕು. ಅದಕ್ಕೆ ಉತ್ತಮ ಸರ್ ಹೇಳಿಲ್ಲ, ಮೊಬೈಲ್ದಿಂದ ನಿಮಿಷಕ್ಕೆ ದರ್ಶನ ಕ್ಯಾನ್ಸಲ್ ಆತು. ದರ್ಶನ ಸಿಗು ಬಾಕಿ ಇತ್ತು, ಖರೆ ಮೊಬೈಲ್ ನಿಮಿತ್ತ ಇಟ್ಟಿದ್ದಕ್ಕಾಗಿ ಸುದ್ದಿ ಬತ್ತು ಮತ್ತು ದರ್ಶನ ಬಾಕಿ ಕೇಳ್ಕೊಂಡ್ರಿ. ಗೊತ್ತಿಲ್ಲಾರ್ದ ಮಾಡಿದ್ದ ತಪ್ಪಿಗೆ ಕ್ಷಮ ಆಯ್ತು, ತಿಳಿದು ತಿಳಿದು ಮಾಡಿದ ತಪ್ಪಿಗೆ ಕ್ಷಮ ಇಲ್ಲ. ಗೊತ್ತಿರ್ಲಾರ್ದಾಗ ಎದ್ದಾಗ ಕಾಲು ಹೈತು
ಸಾರಿ
ಇರ್ಲಿ ಬಿಡ್ರಿ, ಮುಗಿದು ಹೋತು ಅಲ್ಲೇ. ಹೇಳಿ ಕೇಳಿ
ಒದಿತಾರೆ.
ಒದ್ದು ಸ್ವಾರಿ ಅಂದ್ರೆ
ಅವ್ರು ಎರಡು ಒದಿತಾನ ಅವ ಹಿಂಗ. ನೀವು ಒಂದು ಒದ್ರ ಅವ್ನು ಎರಡು ಒದಿತಾನ.
ಅದು ನಮ್ಮ ಧರ್ಮ ಹೇಳಿಲ್ಲ. ಅದಕ್ಕೆ ವಿವೇಕದಿಂದ ಮಾಡ್ರಿ, ಎಷ್ಟು ಸಾಧ್ಯದ ಅಷ್ಟ ವ್ರತಗಳನ್ನು ಈ 6 ದಿವಸದವರೆಗೆ ಬ್ರಹ್ಮಚರ್ಯ ವ್ರತ, ಚಾಪಿ ಮೇಲೆ ಮಕ್ಕೋದ, 2 ಹೊತ್ತು ಊಟ ಮಾಡೋದ, ನಡು ನೀರು ಕುಡೀರಿ, ಶರ್ಬತ್ ಕುಡೀರಿ, ಕಬ್ಬಿನ ರಸ ಕುಡೀರಿ, ನಡೀತೀವಿ.
ಚಾ ಕುಡಿಬೇಡ್ರಿ, ಕಾಫಿ ಕುಡಿಬೇಡ್ರಿ.
ಆ ಚಹಾ ಕುಡಿಯಂಗಿಲ್ಲ, ಅಭಕ್ಷ ತಿನ್ನಂಗಿಲ್ಲ, ಪೆಪ್ಸಿ, ಕೋಕೋ ಕೋಲಾ, ಗುಟ್ಕಾ ಅದು ಯಾವುದೂ ಕುಡಿಯೋದಿಲ್ಲ ಅಂತ ಒಂದು 6 ದಿವಸದ ಸಂಕಲ್ಪ ಮಾಡಿ ವ್ರತ ಮಾಡಿದ್ರೆ ಈ ಪಂಚ ಕಲ್ಯಾಣ ಭವಿಷ್ಯದ ನಿಮ್ಮ ಭಗವಾನ್ ಮಾಡಕ್ಕೆ ನಿಮಿತ್ತ ಆಗೋದೈತಿ. ಎಷ್ಟಂತೂ ಪಕ್ಕ. ಇಲ್ಲ ನಾವು ಸಮಯ ವ್ಯರ್ಥ ಮಾಡಕ್ಕೆ ಬಂದಿಲ್ಲ, ಸಮಯದ ಸದುಪಯೋಗ ಮಾಡಿ ನಾನು ನ್ಯಾಯೋಪಾರ್ಜಿತ ಗಳಿಸಿರ್ತಕ್ಕಂಥ ಧನವನ್ನು ದಾನ ರೂಪದಾಗ ದಾನ ಮಾಡಿ ನಾವು ಮಾಡಿದ ಕರ್ಮ ಕಳೆದ ಮೋಕ್ಷ ಮಾರ್ಗದಾಗ ಹೋಗುವಂಥ ಭಾವದಿಂದ ನಾವಿಲ್ಲಿ ಬಂದೀವಿ. ಅದಕ್ಕೆ ನೀವೆಲ್ಲ ಮೋಕ್ಷ ಮಾರ್ಗಿ ಮುಮುಕ್ಷು ಅದರಿ ಅಂದಾಗ ಈ ಪಂಚಕಲ್ಯಾಣದಲ್ಲಿ ಭಾಗ ತಗೊಂಡರಿ, ಕೈ ಜೋಡಿಸ್ರಿ. 20 ನಿಮಿಷದ ಅದರಲ್ಲಿ 18 ನಿಮಿಷ ನಾನು ಹೇಳ್ತೇನೆ, ಹೆಚ್ಚು ನಾನು ಹೇಳೋದಿಲ್ಲ, ಸಮಯ ಆಗ್ಯದ. 5 ಗಂಟೆಗೆ ಬಿಡ್ಬೇಕಂತ ರೂಲ್ಸ್ ಅದ. ಯಾಕಂದ್ರೆ ನಾನಾ ರೂಲ್ಸ್ ಮಾಡ್ಲಿಲ್ಲ ನೀವೇನು ಮಾಡ್ತೀರಿ? ಅದಕ್ಕೆ ಇವತ್ತು ಹರ್ಯಾಗ ನನ್ನ ಜೀವನದಾಗ ಎಷ್ಟು ಪಂಚಕಲ್ಯಾಣ ಮಾಡಿದ ಕರೆ ಇದು ಒಂದು ಹೆಸರು ಉಳಿತ. ನಾ ಇಲ್ಲಾರ್ದ ಇವತ್ತು ಧ್ವಜಾರೋಹಣ ಆತು, ಧ್ವಜಾರೋಹಣದಾಗ ನಾ ಇರಲಿಲ್ಲ. ಯಾಕ? ನಿನ್ನೆ ನೀವು ತಪ್ಪು ಮಾಡಿದ್ದಕ್ಕೆ. ಗೊತ್ತಾಯ್ತಲ್ಲ? ಸಾಯಂಕಾಲದ ಸಾಂಸ್ಕೃತಿಕ ಕಾರ್ಯಕ್ರಮದಾಗ ಸ್ಟೇಜ್ ಮ್ಯಾಗಿರ್ರಿ, ಪೆಂಡಲ್ದಾಗಿರ್ಲಿ, ಯಾರ ಆರತಿ ಮಾಡ್ರಿ, ಭಕ್ತಿ ಮಾಡ್ರಿ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ರಿ, ಕಂಪಲ್ಸರಿ ತಲೆ ಮ್ಯಾಗ ಓಡ್ನಿ ಶರಗ ಇರಲೇಬೇಕು. 10 ಮಂದಿ ಭಕ್ತಿ ಮಾಡತ್ತಾರ, ಅದ್ರ ಒಬ್ಬರ ಓಡ್ನಿ ಹಾಕೊಂಡ್ಲಿಕ್ಕಂದ್ರ 9 ಮಂದಿದೆಲ್ಲ ಕ್ಯಾನ್ಸಲ್. ಅದಕ್ಕೆ ವಿವೇಕದಿಂದ ಮಾಡ್ರಿ. ಹೇಳ್ತಲ್ಲ, ಭಗವಂತರ ಸಮೋಶರಣದಾಗ ಯಾರು ವಿನೀತ ಆಗ್ತಾರೋ ಅವರು 100% ಭವ್ಯ ಆತ್ಮ ಆದಾರೋ, ಭವಿಷ್ಯದ ಭಗವಾನ ಅಂತಾರೋ. ಅಂಥ ಜೀವಕ್ಕನ ಇಲ್ಲಿ ಸಮೋಶರಣದ ಪ್ರವೇಶ ಮಾಡ್ತಕ್ಕಂಥ ಸೌಭಾಗ್ಯ ಸಿಗ್ತದ. ಕೈ ಜೋಡಿಸ್ತೀರಿ, ಹೊರಗೆ ಕೂತವ್ರು ಹೆಲ್ಮೆಟ್ ಹಾಕೊಡ್ರಿ, ತಲೆ ಮ್ಯಾಗ ಶರ್ಗ ತಗೋರಿ. ಇಲ್ಲಿ ಕುರ್ಚಿ ಐತಕ್ಕೆ ಯಾರು ಕೂತವ್ರು ನೋಡಿ 4 ಮಂದಿ. ಹಾಂ, ಈ ಕಡೆ ಅವ್ರ ಹೆಲ್ಮೆಟ್ ಹಾಕೊಡ್ರಿ.
ಅವ್ರ ಹೆಲ್ಮೆಟ ಇಲ್ಲ ಅವರಿಗೆ, ಏನು ಮಾಡವ್ರು ನೀವು?
ಬೋರ್ಗ ಜುಗುಳ್ದಾಗ ಒಬ್ಬಾಕಿ ಹೆಣ್ಮಗಳು ನನ್ನ ಮುಂದೆ ಆರತಿ ಮಾಡೋತ್ನಾಗ ಹೆಲ್ಮೆಟ್ ತಗೊಲಿಲ್ಲ, ಪದ್ರ ತಗೊಲಿಲ್ಲ. ಆಕೆ ಆರತಿ ಮಾಡ್ತಾ ಆಕೆ ಕೂದಲು ಬೆಕ್ಕಿ ಆಯ್ತು, ಮಾರ್ಲ ಸುಟ್ಟೋತು ನನ್ನ ಮುಂದೆ. ಯೋ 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 ಯೋ, ನಾಲ್ಕು ಮಂದಿ ಬಂದು ಬಾಡ್ರ, ಆದ್ರ ಕೂದಲು ಬಿ ಸುಟ್ಟೋದು, ಮಾರಿನ ಸುಟ್ಟು. ಕೆಂಗೆ ಆಕತ್ ನೋಡ್ರಿ.
ಹೆಂಗ್ರಿ?
ಕೆಂಗ ಆಕತಿ ಕಂಗ ಮಾಡ್ರಿ.
ಕಂಗ್ ಮಾಡ್ರ, ಕಂಗ್ ಮಾಡ್ರ ಕಿಂಗ್ ಆಕತಿ. ಕೈ ಜೋಡಿಸ್ರಿ. ಓಂ ನಮಃ ಸಿದ್ದೇಭ್ಯಃ.
ಸಿದ್ದೇಭ್ಯ.
ಓಂ ನಮಃ ಸಿದ್ದೇಭ್ಯಃ.
ಓಂ ನಮಃ ಸಿದ್ದೇಭ್ಯಃ.
ಓಂ ನಮಃ ಸಿದ್ದೇಭ್ಯಃ. ನಮೋ ಅರಿಹಂತಾಣಂ.
ನಮೋ ಅರಿಹಂತಾಣಂ.
ನಮೋ ಸಿದ್ಧಾನಂ ನಮೋ ಆಯಿರಿಯಾಣಂ.
ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ.
ನಮೋ ಉವಜ್ಜಾಯಾಣಂ.
ನಮೋ ಉವಜ್ಜಾಯಾಣಂ.
ನಮೋ ಲೋಯೇ ಸವ್ವಸಾಹೂನಂ.
ನಮೋ ಲೋಯೇ ಸವ್ವಸಾಹುಣಂ.
जय बोले पंच परमेष्टि भगवान की
ಜಯ ಹೋ, ಜಯ ಹೋ, ಜಯ ಹೋ.
पंच कल्याण प्रतिष्ठा महामहोत्सव की
ಜಯ ಹೋ, ಜಯ ಹೋ, ಜಯ
ಜಯ ಹೋ.
मुनिकुल पितामह चारित्र चक्रवर्ती प्रथमाचार्य शांति सागर मुनि महाराज की
ಜಯ ಹೋ, ಜಯ ಹೋ, ಜಯ ಹೋ.
घोर तपस्वी महेशवाड़गी के नगर गौरव स्वस्ति श्री सिद्ध सागर मुनि महाराज की
ಜಯ ಹೋ, ಜಯ ಹೋ, ಜಯ ಹೋ.
भारत गौरव धर्म नेता दादा गुरु आचार्य रत्न देशभूषण गुरुदेव की
ಜಯ ಹೋ, ಜಯ ಹೋ, ಜಯ ಹೋ.
श्रद्धा गुरु संत शिरोमणि धरती के देवता चलते फिरते तीर्थंकर गगन विहारी अंतर्यात्री महापुरुष संस्कृति शासनाचार ब्रह्मांड के देवता समाधि सम्राट आचार्य भगवान विद्यासागर गुरुदेवರಿಗೆ
ಜಯ ಹೋ, ಜಯ ಹೋ, ಜಯ ಹೋ.
दीक्षा गुरु आत्मध्यान योगी समाधि सम्राट महाप्रज्ञ धर्मभूषण गुरुदेवರಿಗೆ
ಜಯ ಹೋ, ಜಯ ಹೋ, ಜಯ ಹೋ.
ಪರಮ ಪೂಜ್ಯ ಆಶುಕವಿ ಉತ್ತಮ ಸಾಗರ ಮುನಿ ಮಹಾರಾಜರಿಗೆ
ಜಯ ಹೋ, ಜಯ ಹೋ, ಜಯ ಹೋ.
बोलो परम पूज्य आयुर्वेदिक आचार्य कर्नाटक केसरी महेशवाडी गौरव परम पूज्य आचार्य रत्न कुलरत्न भूषण जी महाराज की
ಜಯ ಜಯ ಹೋ, ಜಯ ಹೋ.
ಜಯ ಹೋ.
समस्त आचार्य संघ की।
ಬೋರ್ಡ್ ಬರ್ಲಕತ್ತೈತ್ರಿ.
ಓಂ ನಮಃ. ಹೇಳಬೇಕನ್ನೋದು ಭಾಳ ಅದ, ಆದರೆ ಹೇಳಲಿಕ್ಕೆ ಸಮಯದ ಅಭಾವ ಅದ. ಆದರೂ ಗರ್ಭ ಕಲ್ಯಾಣದ ಮಹತ್ವ ಏನು? ಈ ಲೋಕದಲ್ಲಿ ಅನಂತ ಜೀವರಾಶಿಗಳದ ಗರ್ಭಧಾರಣ ಆಗ್ತದ. ಆದ್ರೆ ತ್ರೈಲೋಕ್ಯನಾಥ ತ್ರಿಕಾಲವರ್ತಿ ಜೀವಿಗಳ ಕಲ್ಯಾಣಕ್ಕ ಮೋಕ್ಷ ಮಾರ್ಗ ಪ್ರಶಸ್ತ ಮಾಡ್ತಕ್ಕಂತಹ ಪರಮ ವೀತರಾಗಿ ಆಗಿ ಈ ತ್ರಿಭುವನಕ್ಕ ಸರ್ವಜ್ಞ ಹಿತೋಪದೇಶಿ 18 ದೋಷರಹಿತ ಪರಮ ಆರಾಧ್ಯರಾಗಿ ವಿಶ್ವ ಕಲ್ಯಾಣ ಮಾಡ್ತಕ್ಕಂಥ ತೀರ್ಥಂಕರ ಗರ್ಭಕ್ಕ ಗರ್ಭ ಅನ್ನೋದಿಲ್ಲ, ಗರ್ಭ ಕಲ್ಯಾಣಕ ಅಂತಕ್ಕಂಥ ಉಪಮಾ ಕೊಡ್ತಾರು. ಯಾಕ ಸಾಮಾನ್ಯ ಜೀವಿಗಳ ಗರ್ಭ ಕಲ್ಯಾಣ ಆಗೋದಿಲ್ಲ, ತೀರ್ಥಂಕರದ ಮಾತ್ರ ಗರ್ಭ ಕಲ್ಯಾಣ ಆಗ್ತದ. ಯಾವ ಜೀವ ತೀರ್ಥಂಕರ ತಾಯಿಯ ಗರ್ಭದಾಗ ಬರ್ತದ, ಆ ಜೀವದ ಇಷ್ಟು ಪುಣ್ಯದ, ಎಷ್ಟು ಪುಣ್ಯದಂದ್ರ ಮನುಷ್ಯರಷ್ಟ ಅಲ್ಲ, ಪೌಣ್ಯಾರ ಬೀಗ್ರ ಬಿಜ್ರ ದಿಂಡ್ರ ಅಲ್ಲ, ಸ್ವರ್ಗದಾಗಿನ ದೇವತೆಗಳ ಸಹಿತ ಮಹೋತ್ಸವ ಆಚರಣೆ ಮಾಡ್ತಾರ. ಅಂತ ಪುಣ್ಯ ತಗೊಂಡ ಈ ಧರ್ತಿ ಮೇಲೆ ತೀರ್ಥಂಕರದ ಗರ್ಭಾವತರಣ ಕಲ್ಯಾಣ ಆಗ್ತಿರ್ತದೆ. ಆ ಕಲ್ಯಾಣದ ಅನುಮೋದನ, ಆ ಕಲ್ಯಾಣಕದ ಅರ್ಘ್ಯ ಕೊಡಕ ಭಾವ ಪೂಜಾ ಮಾಡಕ್ ಪ್ರೇರಣಾ ಕೊಡುವುದರಿಂದ, ಆ ಕಲ್ಯಾಣಕ್ಕೆ ಮಾರ್ಗದರ್ಶನ ಮಾಡೋದ್ರಿಂದ ಬಾವುಲಿಂಗಿ ಆಚಾರ್ಯ ಉಪಾಧ್ಯಾಯ ಸಾಧು ಪರಮೇಶ್ವರಿಗೆ ಸಹಿತ ಸುಕೃತ ಪುಣ್ಯ ಬಂದಾಗಿ ಚಕ್ರವರ್ತಿ ಪದಾದಿ ಪ್ರಾಪ್ತ ಆಗ್ತಾವೋ. ಅಂತ ಪರಮ ಸೌಭಾಗ್ಯ ಗರ್ಭ ಕಲ್ಯಾಣಕ್ಕ ಅನುಮೋದನ ಮಾಡೋದ್ರಿ. ಜೈನಾಚಾರ್ಯರು, ಶ್ರುತಕೇವಲಿಗಳು, ಪೂರ್ವಾಚಾರ್ಯರು ಗರ್ಭ ಸಂಸ್ಕಾರ ವಿಧಾನವನ್ನು ಹೇಳಿದರು. ಎಲ್ಲ ಕಲ್ಯಾಣಗಳಲ್ಲಿ ತ್ರೈಪಣ ಕಲ್ಯಾಣಕಗಳ ಸಂಸ್ಕಾರಗಳಲ್ಲಿ ಪ್ರಥಮ ಸಂಸ್ಕಾರ ಗರ್ಭ ಸಂಸ್ಕಾರ ಅಂತ ಹೇಳಿದರು. ಯಾವ ಪ್ರಕಾರ ನಾವು ಹಿಟ್ಟಿನ ಮೇಲೆ ಸಂಸ್ಕಾರ ಕೊಟ್ರ ರೊಟ್ಟಿ ಆಗ್ತದ, ಯಾವ ಪ್ರಕಾರ ನಾವು ಮಣ್ಣಿಗೆ ಸಂಸ್ಕಾರ ಕೊಟ್ರ ಮಣ್ಣಿದ್ದ ಮಂಗಲ ಕುಂಭ ಆಗ್ತದ, ನೀರಿಗೆ ಸಂಸ್ಕಾರ ಕೊಟ್ರ ನೀರಿದ್ದದ ಗಂಧೋದಕ ಆಗ್ತದ, ಹಾಳಿಗೆ ಸಂಸ್ಕಾರ ಕೊಟ್ರ ಹಾಳಿ ಹಾಳಾಗಲಾರ್ದ ಜಿನವಾಣಿ ಆಗ್ತದ. ಹಂಗ ಆತ್ಮಾಗ ಸಂಸ್ಕಾರ ಕೊಟ್ರ ಆತ್ಮ ಪರಮಾತ್ಮ ಆಗ್ತಾನ. ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಅಂದ್ರ ಮಾತ್ರ ಕಲ್ಲಿಗಳಿಗೆ, ಪಾಷಾಣಗಳಿಗೆ, ಧಾತುಗಳಿಗೆ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ ಅಲ್ಲ, ಪರ್ವಲ್ಲ. ಆತ್ಮಗಳಿಗೆ ಪರಮಾತ್ಮ ಮಾಡ್ತಕ್ಕಂಥ ಶ್ರೇಷ್ಠ ಮಹಾ ಪರ್ವ ಯಾವ್ದಾದ್ರು ಈ ಪ್ರಪಂಚದಾಗಿದ್ರ ಅದು ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ. ಅದರ ಪ್ರಾರಂಭದಲ್ಲಿ ಗರ್ಭ ಕಲ್ಯಾಣ ಪೂರ್ವಾರ್ಧ ವಿಶೇಷವಾಗಿ 2 ದಿವಸ ಕಾರ್ಯಕ್ರಮ ಇಡೋ ಕಾರಣ ಏನ ಅಂತ ಕೇಳಿದ್ರೆ, 16 ಸ್ವಪ್ನಗಳನ್ನು ಕಾಣ್ತಕ್ಕಂಥ ತಾಯಿ ಯಾವ ಹಂತ ಸೌಭಾಗ್ಯ ಪಡ್ಕೊಂಡು ಬಂದಿರ್ತಾಳು, ಯಾವ ಪುಣ್ಯ ಮಾಡೋದ್ರಿಂದ ತೀರ್ಥಂಕರರ ತಾಯಿಗೆ ತೀರ್ಥಂಕರಂತ ಪವಿತ್ರ ಆತ್ಮಾಗ ಜನ್ಮ ಕೊಡುವಂತ ಸೌಭಾಗ್ಯ ದೊರೀತದ. ಏನು ವರ್ಣನ ಮಾಡೋದು? ಹರಿವಂಶ ಪುರಾಣದಲ್ಲಿ ನಮ್ಮ ಆಚಾರ್ಯ ವರ್ಣನೆ ಮಾಡ್ತಾರೆ. ಈಗ ಮಾತಾಜಿ ಹೇಳ್ತಾ ಇದ್ರು, ಮಂದಲಸ 7 ಮಕ್ಕಳಿಗೆ ಜನ್ಮ ಕೊಟ್ಟಳು, 7 ಮಕ್ಕಳು ಸಪ್ತ ಋಷಿಗಳಾದರು. ಎಂಥ ಪರಮ ಸೌಭಾಗ್ಯ ನೋಡ್ರಿ. 7 ಮಕ್ಕಳು ಸಪ್ತ ಋಷಿಗಳಾಗಿ ತದ್ಭವ ಮೋಕ್ಷಗಾಮಿಗಳಿಗಾಗಿ ಅದ ಭವದಲ್ಲಿ ಜೀವನ ಮುಕ್ತಿಯನ್ನು ಪಡ್ಕೊಂಡ್ರು. ಅಂತ ಮಕ್ಕಳಿಗೆ ಸಂತಾನಕ್ಕ ಸಂಸ್ಕಾರ ಕೊಡುವಂತ ಕಾರ್ಯ ಮಂದಲಸ ಮಾತಾ ಮಾತಾ ಮಾಡಿದ್ಲು. ಅದೇ ಪ್ರಕಾರ 22ನೇ ತೀರ್ಥಂಕರ್ ಯಾವ ಅಮೃತ್ಲಾಡ್ದಾಗ ಆಶು ಕವಿ ಉತ್ತಮ್ ಸಾಗರ್ ಜನ್ಮ ಆಗ್ಯದ. ಆ ಗ್ರಾಮದ ಬಡೇ ಬಾಬಾ, ಕನ್ನಡದಾಗ ದೊಡ್ಡ ಬಸ್ತಿ, ಮರಾಠಿ ಒಳಗ ಮೋಟಾ ಮಂದಿರ್, ಬಡ ಮಂದಿರ್. ಆ ದೊಡ್ಡ ಬಸ್ತಿದ ಬಡೇ ಬಾಬಾ ನೇಮಿನಾಥ ಭಗವಾನ್. ನೇಮಿನಾಥ ಭಗವಾನ್ರ ತೀರ್ಥ ಕಾಲದಲ್ಲಿ ಆದಂಥ ಸತ್ಯ ಘಟನೆ ಇದು. ಅದನ್ನ ವರ್ಣನೆ ಮಾಡಕ್ಕೆ ನಂಗೆ ದೀಡ್ ತಾಸು ಬೇಕು, ಆದ್ರೂ ಅದನ್ನೆಲ್ಲ ವರ್ಣನೆ ಮಾಡೋದಿಲ್ಲ. ಅದ್ರಾಗಿಂದ ಪ್ರಸಂಗ ಒಂದು ಹೇಳ್ತೀನಿ. ಅಂದ್ರೆ ತಾಯಿ ಗರ್ಭದಾಗಿದ್ದಾಗ ಯಾವ ಭಾವನೆಗಳನ್ನ ಭಾವಿಸ್ತಾಳ, ಯಾವ ಕಾರ್ಯಗಳನ್ನ ಮಾಡ್ತಾಳ, ಯಾವ ಇಚ್ಛೆಯನ್ನ ಸಂಕಲ್ಪವನ್ನ ಮಾಡ್ತಾಳ, ಆ ಸಂಕಲ್ಪ ಸಾಕಾರ ಜನ್ಮ ತಗೊಳ್ಳಂತ ಮಕ್ಕಳಿಂದ ಆಗ್ತಾವ ಅಂತಕ್ಕಂಥದ್ದ ಉದಾಹರಣೆಗಳನ್ನ ನಾವು ವರ್ತಮಾನ ಯುಗದಲ್ಲಿ ಓದಬಹುದು. ಅಂತ ಅನೇಕ ಉದಾಹರಣೆಗಳಲ್ಲಿ ಒಂದು ಉದಾಹರಣೆ ಅದು. ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ.
ಯಶೋದೆ ಕೃಷ್ಣನ ಸಲುಹಿದರೇನು, ದೇವಕಿಗೆ ಅವನು ಪುತ್ರನಲ್ಲವೇ? ಅರಿಹಂತರು ತಂದೆಯಾದರೆ ಜಿನವಾಣಿ ತಾಯಿಯಲ್ಲವೇ? ತಾಯಿ ಶಿಶುವಿನ ಹೆತ್ತರೇನು, ಗುರುವಿಗೆ ಅವನು ಶಿಷ್ಯನಲ್ಲವೇ? ಅರಿಹಂತರು ತಂದೆಯಾದರೆ ಜಿನವಾಣಿ ತಾಯಿಯಲ್ಲವೇ? ಮಹಾಭಾರತದಲ್ಲಿ ನೋಡ್ತೇವೆ, ಜೈನ್ ಸಿದ್ಧಾಂತ ಪ್ರಕಾರ ಹರಿವಂಶ್ ಯಾದವ ಪುರಾಣದಲ್ಲಿ ನಾವು ಕಾಣ್ತೀವಿ. ದೇವಕಿ ಮತ್ತು ಯಶೋಧ. ಯಶೋಧ ಕೃಷ್ಣನ ಸಾಕಿ ಸಲುಹಿದರು ಸಹಿತ ದೇವಕಿಗೆ ಕೃಷ್ಣ ಮಗನಾಗಿದ್ದ. ಆ ಕೃಷ್ಣನಗಿಂತ ಮೊದಲ 6 ಜನ ಆ ದೇವಕಿಗೆ ಜನ್ಮ ತಗೊಂಡಿದ್ರು. ಎಷ್ಟು ಜನ? 6 ಜನ. ಆ 6 ಜನ ಮಕ್ಕಳ ನೇಮಿನಾಥ ತೀರ್ಥಂಕರ ಸಮೋಶರಣದಾಗ ಹೋಗಿ ಆ ಭಗವಂತನ ದರ್ಶನ ಮಾಡಿ ಅವರು ವಾಣಿ ಕೇಳಿ ವೈರಾಗ್ಯ ಪ್ರಾಪ್ತಿ ಮಾಡ್ಕೊಂಡ ದಿಗಂಬರ ಜೈನೇಶ್ವರಿ ದೀಕ್ಷಾ ತಗೊಂಡು ತಪ ಮಾಡಿದ್ರು. ಇಬ್ಬಿಬ್ಬರು ಕೂಡಿ ಸಾಧನ ಮಾಡಿದ್ರು. ಆ 6 ಮುನಿಗಳಿಗೆ ಚಾರಣ ವೃದ್ಧಿ ಪ್ರಾಪ್ತ ಆಯ್ತು. ಯಾಕ? ದೇವಕಿ ಜೈಲ್ನ್ಯಾಗಿದ್ರನು ಯಾವಾಗ ಗರ್ಭವತಿ ಇದ್ಲು ಅವಾಗ ಭಾವನಾ ಮಾಡ್ತಿದ್ಲು, ನನ್ನ ಅಣ್ಣ ಯಾವ ತಾಯಿ ಹೊಟ್ಟೆಲ್ಲ ನಾವು ಹುಟ್ಟಿದೀವು ಅಂತ ನನ್ನ ಅಣ್ಣ ಕಂಸ ನನ್ನ ಮಗನ ಕೈಲಿ ಅವನ ಮೃತ್ಯು ಆಕತ್ತ ರಾಜ ಪುರೋಹಿತ ಹೇಳಂತೆ ನನ್ನ ಗಂಡನ್ನ ಜೈಲಿನೊಳಗಿಟ್ಟಾನ ಮಥುರಾದೊಳಗ. ಹೇ ಪ್ರಭು, ಹೇ ತ್ರಿಲೋಕಿನಾಥ್, ಹೇ ವೀತರಾಗ ಸರ್ವಜ್ಞ ಹಿತಂಕರ, ನನ್ನ ಗರ್ಭದಾಗಿರ್ತಕ್ಕಂಥ ಮಗು ನಿಮ್ಮ ಪಾದ ಮೂಲದಾಗ ಭಕ್ತಾಗಿ ಮುಕ್ತಿ ದೊರೆಯುವಂತ ಭಾಗ್ಯ ಸಿಗಲಿ. ಈ ಸಂಸಾರ ದುಃಖಮಯದ, ನನಗೆ ಬಂದಂತ ದುಃಖ, ನನಗೆ ಬಂದಂತ ಕಷ್ಟ ನನ್ನ ಗರ್ಭದಾಗಿರ್ತಕ್ಕಂಥ ಜೀವಕ್ಕೆ ಬರಬಾರ್ದಂತ ಜೈಲಿನ ಕುತ್ತು ಭಾವನಾ ಮಾಡಿದ್ಲು. ಆ ಭಾವನಾದ ಫಲ 6 ಜನ ಮಕ್ಕಳಾಗಿ ಚಾರಣ್ ವೃದ್ಧಿದಾರಿ ಮುನಿಗಳಾಗಿ ಅದ ಬಹುದಾಗ ಮೋಕ್ಷ ಪ್ರಾಪ್ತಿ ಮಾಡಿಕೊಂಡಿದ್ದ ನಾವು ಜೈನ ಆಗದಂದಲ್ಲಿ ನೋಡ್ತೀವಿ, ಓದ್ತೀವಿ, ಕೇಳ್ತೀವಿ. ಇದು ಗರ್ಭ ಸಂಸ್ಕಾರದ ಪ್ರಭಾವ.
ಯಾರದಾರಪ್ಪ ನೀವು ಗರ್ಭಿಣಿ ಅದರಿ, ನಿಮ್ಮ ಮತ್ತೆ ನಿಮಗೆ ಏನೋ ಅಪವಾದ ಹಾಕಿ ಜೈಲ್ನಾಗ ಹಾಕ್ಯಾಳು, ಯಾರದಾರ ನಿಮ್ಮ ಶೋಡಿಗ್ಯಾಗ? ನಾಳೆ ಗರ್ಭ ಸಂಸ್ಕಾರ ಹಾಕೋಕೆ ಬರಾಕತ್ತೀರಿಲ್ಲೋ? ಕರೆ ಆ ದೇವಕಿಗೆ ಯಾವ ದಿಗಂಬರ ಗುರುವತ್ತಿರ ಹೋಗಿ ಸಂಸ್ಕಾರ ಮಾಡ್ಕೋ ಭಾಗ್ಯ ಸಿಗಲಿಲ್ಲ. ಆದ್ರೆ ಜೈಲಿನೊಳಗ ಕುತ್ಕೊಂಡು ಭಾವನಾ ಮಾಡಿದ್ಲು, ಆ ಭಾವನಾ ಸಾಕ್ಷಾತ್ಕಾರ ಮಾಡ್ಕೊಂಡ್ಲು. ಇದು ಗರ್ಭ ಸಂಸ್ಕಾರದ ಪ್ರಭಾವ. ಕುಂಬಾರ ತಿಗರಿ ಮ್ಯಾಗಿದ್ದಂತ ಮಣ್ಣಿಗೆ ಏನು ಆಕಾರ ಕೊಡ್ಬೇಕ ಕಲ್ಪನಾ ಮಾಡ್ತಾನೋ ಆ ಆಕಾರ ಕೊಟ್ಟ ತೀರ್ತಾನೋ. ಅವನ ತಕ್ಕ ಸಾಮರ್ಥ್ಯತಿ ಉಪಾದಾನ ಶಕ್ತಿ ಅದ್ರೊಳಗಿದ್ರು ಕರ್ತ ನಿಮಿತ್ತ ಮಾತ್ರ ಕುಂಬಾರದಾನೋ. ಹಂಗ ಗರ್ಭವತಿ ತಾಯಿ, ಗರ್ಭಿಣಿ ಮಹಿಳಾ, ಗರ್ಭಾಗಿರ್ತಕ್ಕಂಥ ಮಗು ದೇಶ ಸೇವಾ ಮಾಡಬೇಕು, ನಾಡ ಸೇವಾ ಮಾಡಬೇಕು, ಕುಲಕ್ಕ ಕೀರ್ತಿ ತರಬೇಕು, ನಮ್ಮ ಭವಿಷ್ಯ ಉಳಿಸಬೇಕು ಅಂತ ಭಾವನಾಯುತ ಸಂಸ್ಕಾರ ಕೊಟ್ರ ನಿಮ್ಮ ಮಗನಿಂದ ನಿಮ್ಮ ಊರ್ದ, ನಿಮ್ಮ ಮನ್ತಂದ, ನಿಮ್ಮ ಧರ್ಮದ, ನಿಮ್ಮ ನಾಡ್ದ, ನಿಮ್ಮ ರಾಜ್ಯದ ಕೀರ್ತಿ ನಿರ್ಮಾಣ ಆಕತಿ ಅಂತ ಸಂಸ್ಕಾರ ಚೆನ್ನವ್ವ ಕೊಟ್ಟಿದ್ಲು. ಅನಂತ ಈ ಭೂಮಿ ತಲೆ ಮ್ಯಾಗ ಶಕ್ತಿ ಸಾಗರ್ ಅಂತ ಮಹಾನಾತ್ಮ ಜನ್ಮ ತಗೋತು. ಅವ್ರ ಹೆಸರಿನಾಗ ಇವತ್ತು ಸಿದ್ಧ ಸಾಗರ್ ಸ್ಮಾರಕ ಮಾಡಿ ಪಂಚ ಕಲ್ಯಾಣ ಮಾಡ್ತಕ್ಕಂಥ ಕಾರ್ಯ ಮಾಡಾಕತ್ತೀರಿ. ಇದು ಗರ್ಭ ಸಂಸ್ಕಾರದ ಪ್ರಭಾವ. ನಿಮ್ಮಟ್ಟು ಕಲ್ತಕ್ಕಿದ್ದಿದ್ದಿಲ್ಲ ನಮ್ಮ ಚೆನ್ನವ್. ನೀವು ಭಾಳ ಶಾನ ತಿಳ್ಕೊಂಡರಿ ನಿಮ್ಮನ್ನು, ಹೌದಲ್ಲ? ಚೆನ್ನವ್ ನಿಮ್ಮಟ್ಟು ಕಲ್ತಿಳನ?
ಶ್ರೀಮಂತಿ ಹೆಸರು ತಲಕದ.
ಚೆನ್ನವ್ವ, ಚಿನ್ನವ್ವ, ಚಿನ್ನ ಮಲ್ಲಪ್ಪ.
ಶ್ರೀಮಂತ.
ಚಿನ್ನವ್ವ ಶ್ರೀಮಂತಿ ನಮ್ಮ ಆಚಾರ್ಯಗಳು ತಾಯಿ, ಸತ್ಯವತಿ ಶಾಂತಿ ಸಾಗರ್ ತಾಯಿ, ನಮ್ಮ ಸಿದ್ಧಸಾಗರ್ ತಾಯಿ ಚಿನ್ನವ್ವ, ತಂದೆ ಹೆಸರು ಮಲ್ಲಪ್ಪ. ಚಿನ್ನವ್ವ ಎಷ್ಟು ಸಾದಾ ಸೀದಾ ಮಹಿಳಾ ಇದ್ಲಂದ್ರ ಗಂಡನ ಕಷ್ಟದೊಳಗ ಸಹಿತ ಸಹಭಾಗಿ ಆದ್ಲು, ಗಂಡನ ದೇವರಂತ ಪೂಜಾ ಮಾಡ್ಲು, ಆ ಗಂಡ ಇಟ್ಟು ಸೇವಾ ಮಾಡ್ಲು. ನೀವೇನು ಮಾಡ್ತೀರ ಅದಕ್ಕೆ ನಾ ಸಹಕಾರದನಿ. ನಾ ಏನು ತಂದ ಒಂದು ಸೇರ್ ಜೋಳ ಕೊಟ್ಟ ತಂದ, ಒಂದು ಸೇರು ಜೋಳನಾಗ ಒಂದು ವಾರ ತೆಗೆದ ತನ್ನ ಮಕ್ಕಳನ್ನ ಸಾಕಿ ಸಲುತ್ತಿದ್ಲು. ಖರ್ಚು ಕಡಿಮೆ ಮಾಡ್ಕೋತ ನನ್ನ ಗಂಡ ಋಣ ಮುಕ್ತ ಆಗ್ಬೇಕಂತ ಭಾವನಾ ಮಾಡಿದ್ಲು. ಈಗಿನ ಚೆನ್ನವ್ವ, ಚೆನ್ನವ್ವಂತೂ ಆದ್ರೆ ಈಗೆಲ್ಲ ಪಿಂಕಿ ರಿಂಕಿ ಡಿಂಕಿ ಬಂದಾವ. ಅವು ನಾ ಇನ್ನು ಅವ್ರ ಗತೆ ಏನು ಹಾಸ್ಯ ಮಾಡಂಗಿಲ್ಲ, ಆ ಕಡೆ ಹೋಗೋದು ಬೇಡ. ಮೂಲ ತತ್ವ ತಿಳ್ಕೊಂಡು ಈಗಿನ ಮನುಷ್ಯರೊಳಗಂತ ಭಾವನಾ ಇಲ್ಲ. ಏನು ಮಾಡ್ತಾರೆ ಗೊತ್ತಿಲ್ಲ ನೋಡಿ. ಅವ್ರ ಮನ್ಯಾಗ ಕಲರ್ ಟಿವಿ ಬಂದೈತೆ, ಅವ್ರ ಮನ್ಯಾಗ ಫ್ರಿಜ್ ಐತೆ, ನೀವು ಸಾಲಾರೆ ಮಾಡ್ರಿ, ಸೂಲಾರೆ ಮಾಡ್ರಿ, ಎಲ್ಲಾರೆ ಮಾಡಿ, ಡಬಲ್ ಡ್ಯೂಟಿಯರೇ ಮಾಡಿ, ಏನಾರೇ ಮಾಡಿ, ನಂಗೆ ಮಾತ್ರ ನಕ್ಲೆಸ್ ಬೇಕ.
ಈಗೇನು ಹೆಣ್ಮಕ್ಳು ಏನ್ರಿ ಏನ್ರಿ, ನಾವು ಸವಾಲಂತೂ ಹಿಡೀಲಿಲ್ಲ, ಆ ಭಾಗ್ಯ ನಮಗೆ ಸಿಗಲಿಲ್ಲ. ಅಟ್ಲೀಸ್ಟ್ ನಾಳೆ ಪೂಜಾದಾಗ ಮಂಗಲ್ಕುಂ ಮೆರವಣಿಗೆ ಸವಾಲೇರಿ ಹಿಡೀನು, ಶಾಸ್ತ್ರ ತೊಗೊಂಡು ಕುಂಡ್ರು, ನಮ್ಮ ಮಕ್ಕಳನ್ನ ಆನೆ ಮೇಲೆ ಕುಣ್ಸೇರಿ ಮೆರವಣಿಗೆ ಮಾಡ್ಸುನು, ನಮ್ಮ ಮಕ್ಳು ಕುದುರೆ ಮೇಲೆ ಕುಣ್ಸುನು. ನಮಗೆ ಅಟ್ಟೆಲ್ಲ ದೊಡ್ಡ ಭಾಗ್ಯ ಮಾಡಕ್ ಬರ್ಲಿಲ್ರಿ. ಮೊನ್ನೆ ಬಂಗಾರ ದಾನ ಮಾಡಿದ್ರು, ಉತ್ತಮ್ ಸಾಗರ್ ಪ್ರೇರಣಾ ಕೊಟ್ರು. ಬಂಗಾರ ದಾನ ಮಾಡಿದ್ದಕ್ಕ ಆ ಬಂಗಾರ ಸಿದ್ಧಸಾಗರ್ ಸ್ಮಾರಕದಾಗ ಕೀರ್ತಿ ಸ್ತಂಭ ಮೇಲೆ ಬಂಗಾರದ ಕೊಳವೆ ಆತೈತಿ, ಸಮೋಶರನ ಮೇಲೆ ಬಂಗಾರದ ಕಳಸ ಸ್ಥಾಪನೆ ಆಗೈತಿ. ಹರ್ಯಾಗ ಭಗವಂತರ ಅಭಿಷೇಕ, ಕೇಸರ ಅಭಿಷೇಕ, ಚಂದನ ಅಭಿಷೇಕ ಬಂಗಾರ ಕಳಸದಿಂದ ಮಾಡ್ರಿ. ಈ ಬಂಗಾರ ಸತ್ ನಂತರ ಕಣ್ಣಾಗೋ ಬಾಯಾಗೋ ಒಂದು ತುಂಡು ಹಾಕ್ತಾರ. ಏನು ಮಾಡೋದು ತಗೊಂಡ್ರಿ? ಅದಕ್ಕೆ ನಾ ಕೊಳ್ಳಾಗ ಒಂದು ಅರ್ಶಿನ ಕಟ್ಕೋತುನ್ರಿ. ನೀವು ಯಾವಾಗ ನಿಮ್ ತೆಗ್ ರೊಕ್ಕ ಆಕ್ಕಾವ್ ಅವಾಗ ಒಂದು ತೊಲಿ ಬಂಗಾರದ ನಂಗೆ ಮಂಗಲಸೂತ್ರ ಮಾಡಿಸ್ಕೊಡಕ್ರಿ. ಕ್ಷಮಾ ಮಾಡಿ JAI JINENDRA. ನಿಮ್ಮ ಗಂಡಿಗೆ ಹೇಳಿ ಇದ್ದದ್ದು ಬಂಗಾರ ದಾನ ಮಾಡ್ರಿ ಅಂದ್ರ ನಿಮ್ಮ ಜೀವನ ಬಂಗಾರ ಆಗ್ತದ ಅಂತ ತಾಕತ್ತ ದಾನದಾಗದ. ದಾನಂ ದುರ್ಗತಿ ನಾಶನಂ, ದಾನಂ ಸದ್ಗತಿ ಕಾರಣಂ, ದಾನಂ ದುಃಖ ನಿವಾರಣಂ, ದಾನಂ ಮೋಕ್ಷ ಕಾರಣಂ ಅಂತ ಸಂಸ್ಕಾರ ಚೆನ್ನವನೊಳಗಿದ್ದು ಅಂತೆ ಅಂತ ಪವಿತ್ರ ಆತ್ಮ ಜನ್ಮ ಕೊಟ್ಟು ನನಗಂತೂ ಭಾಳ ಆನಂದದ. ಎಷ್ಟು ಆನಂದದ ಅಂದ್ರೆ ಉತ್ತಮ ಸಾಗರ್ಕಿಂತ ನಾ ಭಾಗ್ಯಶಾಲಿ, ಆಚಾರ್ಯ ವಿದ್ಯಾಸಾಗರ್ಕ್ಕಿಂತಲೂ ನಾ ಭಾಗ್ಯಶಾಲಿ, ಆಚಾರ್ಯ ಶಾಂತಿ ಸಾಗರ್ಕ್ಕಿಂತಲೂ ನಾ ಭಾಗ್ಯಶಾಲಿ, ಪರಂ ಪೂಜ್ಯ ಘೋರ್ ತಪಸ್ವಿ ಸಿದ್ಧ ಸಾಗರ್ಕ್ಕಿಂತಲೂ ನಾ ಭಾಗ್ಯಶಾಲಿ.
ಯಪ್ಪ ಯಪ್ಪ
ಹಳಿಂಗಳಿ ಬೋರ್ಗಾಂವ್ ಆದಿಸಾಗರ್ ಏಳೇಳು ಉಪವಾಸ ಮಾಡಿ 8ನೇ ದಿವಸಕ್ಕೆ ಆಹಾರ ಮಾಡ್ತಿದ್ರು. ಸಪ್ತೋಪವಾಸಿ, ದೀರ್ಘ ತಪಸ್ವಿ, ಮಹಾನ್ ತಪಸ್ವಿ ಆದಿಸಾಗರ್ಗಿಂತಲೂ ನಾ ಭಾಗ್ಯಶಾಲಿ. ಯಾಕೆ ಕೇಳ್ರಿ?
ಹೇಳ್ರಿ ನೀವು.
ಹೇಳೇ ಮುಗಿಸ್ತೇನ್ರಿ ನಾನು.
ನಮ್ಗೆ ಕೇಳ ಮುಖ್ಯ.
3 ನಿಮಿಷ ಪಟ್ನ ಮುಗಿಸ್ಬಿಡ್ತೀನಿ ಹೇಳಿ. ಉತ್ತಮ ಸಾಗರ್ಕಿಂತ, ಆಚಾರ್ಯ ವಿದ್ಯಾಸಾಗರ್ಕಿಂತ, ದೀಕ್ಷಾ ಕೊಟ್ಟಂತ ಧರ್ಮಭೂಷಣಕ್ಕಿಂತ, ನಮ್ಮ ಅಜ್ಜ ದೇಶಭೂಷಣ್ಕಿಂತ, ಆಚಾರ್ಯ ವಿದ್ಯಾಸಾಗರ್, ಆಚಾರ್ಯ ಶಾಂತಿ ಸಾಗರ್, ಪರಂ ಪೂಜ್ಯ ಘೋರ್ ತಪಸ್ವಿ ಸಿದ್ಧಸಾಗರ್, ಹಳಿಂಗಿಕರ್ ಆದಿಸಾಗರ್ಗಿಂತಲೂ ಭಾಗ್ಯಶಾಲಿ. ಯಾಕಂತ ಕೇಳಿದ್ರ ಹೇಳಬೇಡ.
ದೌಡ್ ಹೇಳ್ರಿ.
ಉತ್ತಮ ಸಾಗರ್ ಎಲ್ಲಿ ಗರ್ಭದಾಗ ಬಂದ್ರು, ಎಲ್ಲಿ ಹುಟ್ಟರು, ಆ ಜಾಗ ಸ್ಮಾರಕ ಆಗಲಿಲ್ಲ. ಆಗೈತ್ರು
ಇಲ್ಲ.
ಕೆಟ್ಟ ಬತ್ತನ್ರಿ.
ಇಲ್ಲ.
ಮಾಡೋಣ ಭವಿಷ್ಯದ ಶಿರ್ಪಾಲ್ದ ಬಂದು ಪರಿತಾರದಾಗ ಹೇಳ್ದಾರಲ್ಲ ಯಾರವ್ರಿ ಅಪ್ಪಾರ ಸರ್ ನಿಮ್ಮದ ಬರ್ತೈತಿ, ನಿಮ್ಮದ ಬರ್ತೈತಿ ಪಟಕನ.
ಪ್ರವಚನ ಮಾಡಿ.
ನೋಡ್ರಿ, ಯಾಕೆ ನಾ ಚಿಂತನೆ ಮಾಡಿದ್ರೆ ಹರ್ಯಾಗ ನಿನ್ನೆ ಅಭಿಷೇಕ ಮಾಡಾಗ ಆ ಭಗವಂತರ ಮೂರ್ತಿ ನೋಡಿ ಅಭಿಷೇಕ ನೋಡಿ ನನ್ ಆನಂದ ಬಾಸ್ ಬಂತು ಕಣ್ಣಾಗ. ಎಷ್ಟು ಆನಂದ ಆತಂದ್ರ, ಹೇ ಭಗವಂತ, ಈ ಬಹುದ ಮನುಷ್ಯ ಪರಿದಾಗ ಹುಟ್ಟಿ ಈ ದಿಗಂಬರ್ ಪದ ತಗೊಂಡ ಈ ಸ್ಥಾನಕ್ಕೆ ಬಂದದ್ದ ಸಾರ್ಥಕ ಆತ್ ನನ್ನ ಜೀವನ, ಧನ್ಯ ಆದೆ ಅಂತ ನನ್ನ ಆತ್ಮಾಗ ನಾನ ತೃಪ್ತಿ ಹೇಳ್ಕೊಳಕತ್ತೀನಿ. ಆನಂದ ಬಾಷ್ಪ ಬಂದು ಹೋದು. ಯಾಕನ ಉತ್ತಮ ಸಾಗರ್, ಶಾಂತಿ ಸಾಗರ್, ವಿದ್ಯಾಸಾಗರ್, ದೇಶಭೂಷಣ್, ಸಿದ್ಧ ಸಾಗರ್, ಆದಿಸಾಗರ್ಗಿಂತ ಭಾಗ್ಯಶಾಲಿ ಅಂತ ಹೇಳಕತ್ತೇನೆ ಅಂದ್ರ, ಯಾವ ಜಾಗದಾಗ ಯಾವ ಸ್ಥಾನದಾಗ ಉತ್ತಮ ಸಾಗರ್ ಆತ್ಮ ತಾಯಿ ಗರ್ಭದಾಗ ಬತ್ತು, ಆ ಸ್ಥಾನ ಇವತ್ತು ಸ್ಮಾರಕ ಆಗಿಲ್ಲ. ಯಾವ ಸ್ಥಾನದಾಗ ಜಿನ್ನಪ್ಪಜ್ಜ ಅಂದ್ರ ಧರ್ಮಭೂಷಣ್ ಗರ್ಭ ಆಯ್ತು, ಅವ್ರ ತಾಯಿ ಗರ್ಭಧಾರಣ ಮಾಡ್ಲು, ಅವ್ರ ಜನ್ಮ ಆತು, ಆ ಸ್ಥಾನ ಸಹಿತ ಸ್ಮಾರಕ ಆಗಿಲ್ಲ. ಯಾವ ಸ್ಥಾನದಾಗ ಆಚಾರ್ಯ ವಿದ್ಯಾಸಾಗರ್ ಜನ್ಮ ತಗೊಂಡ್ರು, ಆ ಸ್ಥಾನ ಸ್ಮಾರಕ ಅಲ್ಲ, ಶಾಂತಿನಾಥ್ ದಿಗಂಬರ್ ಜೈನ್ ಮಂದಿರ ಆಗೈತಿ. ಬೇರೆ ಅದರ ಪ್ರತಿಷ್ಠಾ ಮಾಡಾಕ ಸ್ವತಃ ಆಚಾರ್ಯ ಬರಾಕ ಆಗ್ಲಿಲ್ಲ. ನಂದಂತ ಪರಮ ಸೌಭಾಗ್ಯ. ಅದಕ್ಕ ಹೇಳ, ಈ ಎಲ್ಲಾರ್ಕಿಂತ ಭಾಗ್ಯಶಾಲಿ. ಗರ್ವ ಇಲ್ಲ ನಂಗ. ಮತ್ತೆ ಒಂದ್ರಲ್ಲಿ ಇವ್ರಿಗೆಲ್ಲ ಗರ್ವ ಬತ್ಲಾತ್ ಜಿಗದಾಡಿರಿ. ಮತ್ತೆ ಇದು ಗರ್ವ ಅಲ್ಲ, ಇದು ಸ್ವಾಭಿಮಾನ. ಕೋಟಿ ಬಹುದ ಮಾಡಿದ ಪುಣ್ಯ ಇವತ್ತು ಉದಯಕ್ಕೆ ಬಂದ ನನಗ ಆತ್ಮಕ ಆನಂದ ಕೊಡಾಕತ್ತದ. ಏ ಪವನ್, ಯಾವ ಜಾಗದ ನಿನ್ ಜನ್ಮ ಆಗಿತ್ತು ಆ ಜಾಗ ಇವತ್ತ ಊರಾಗಿನ ತಿಪ್ಪೆಲ್ಲ ಸಿದ್ಧಸಾಗರ್ ಸ್ಮಾರಕ ಆಗಿ 20 ತೀರ್ಥಂಕರ ಸಮವಶರಣದಾಗ ಅರಿಷ್ಟ ನಿವಾರಕ ಅಷ್ಟದ ತೀರ್ಥಂಕರ ಚಂದ್ರಪ್ರಭ ಭಗವಾನ್ ಮೂರ್ತಿ ಸ್ಥಾಪನಾ ಆಗಿ 45 ಅಡಿ ಎತ್ತರವಾಗಿರ್ತಕ್ಕಂಥ ಕೀರ್ತಿ ಸ್ತಂಭ. ಬೋರ್ಗಾಂವ್ದಾಗ ಮಾಡ್ನಿ 45 ಅಡಿ, ಎರ್ನಾದಾಗ ಮಾಡ್ದು 27 ಅಡಿ, ಸಮಡೋಳ್ಯ ಪ್ರೇರಣಾ ಕೊಟ್ಟಿವಿ, ಹೇರ್ಲೇದಾಗ ಆಯ್ತು, ಎಲ್ಲೆಲ್ಲೋ ಕೀರ್ತಿ ಸ್ತಂಭಗಳು ಮಾಡಿ ಸ್ಥಾಪನಾ ಮಾಡಿದೀವಿ. ಆದ್ರೆ ಯಾವ ಜನ್ಮದ ಯಾವ ಬೌದ್ಧ ಋಣಾನ ಬಂದಿತ್ತು ಗೊತ್ತಿಲ್ಲ. ಯಾವ ಊರಾಗ ಈ ಶರೀರ ಜನ್ಮ ಆಯ್ತು, ಆ ಊರಾಗ ಈ ಶರೀರ ಹುಟ್ಟಿದ ಜಾಗ ಸ್ಮಾರಕ ಆಗಿ ಕೀರ್ತಿ ಸ್ತಂಭ ನಿರ್ಮಾಣ ಆಗಿ ಪ್ರತಿಷ್ಠಾಪನಾ ಮಾಡಾಕ ಯೋಗ ಸಿಕ್ಕತ್ತೆ ಅಂದ್ರ ಇದಕ್ಕಿಂತ ಪರಮ ಸೌಭಾಗ್ಯ ಈ ಭೂಮಿ ತಲೆ ಮ್ಯಾಗ ಯಾರು ಸಿಕ್ಕೈತಿ? ಒಬ್ರ ಹೆಸರು ಹೇಳ್ರಿ. ಉತ್ತಮ ಸಾಗರ್ ಎಲ್ಲಾರು ಬಿಟ್ಟು ಒಬ್ರ ಹೆಸರು ಹೇಳ್ರಿ, ಇಂಥ ಭಾಗ್ಯ ಯಾರು ಸಿಕ್ಕೈತಿ ಅಂತ ಹೇಳ್ರಲ್ಲ, ಯಾರು
ಹೇಳಿ. ಒಪ್ಕೊಳ್ಳವ್ರ ಹೇಳಿದ್ರೆ ಒಪ್ಕೊಳ್ಳವ್ರ ಒಪ್ಕೊಳ್ಳವ್ರ ಒಪ್ಕೊಳ್ಳವ್ರ.
ಒಪ್ಕೊಳ್ತು. ಒಪ್ಕೊಳ್ಳೋಬೇಕ್ರಲ್ಲ ಸಿದ್ಧಾಂತ ಇದ್ರೆ.
ಕುಲರತ್ನ ಭೂಷಣ್ ಮಹಾರಾಜರು ಸಿಕ್ಕತ್ತಿ ಮಾತಾಡ್ರಿ ನೀವು.
बोले आचार्य कुलरत्न भूषण जी गुरुदेव की।
ನನಗೆ ಎಲ್ಲಕ್ಕಿಂತ ದೊಡ್ಡ ಆನಂದ ಈ ಪಂಚಮ ಕಾಲದಾಗ ನಾ ಎಷ್ಟು ಪುಣ್ಯ ಮಾಡೀನಿ ನನಗೆ ಗೊತ್ತಿಲ್ಲ. ಅದಕ್ಕಿಂತ ಹೆಚ್ಚು ನಾ ಪುಣ್ಯ ಮಾಡೀನಿ. ನಿಮ್ಮಂಥ ಭಕ್ತರು ಇವತ್ತು ಭೂಮಿ ತಲೆ ಮ್ಯಾಗ ನಂಗೆ ಪ್ರಾಪ್ತ ಆಗ್ಯಾರು. ಇದೆಲ್ಲ ಕಣ್ಣು ತುಂಬ ನೋಡಾಕೇನು ವೈರಾಗ್ಯದ ಭಾವನಾ ಪುಷ್ಟಿ ಮಾಡಾಕ ಸಿಕ್ತತಿ. ಹರ್ಯಾಗ ನಮ್ಮ ತೀರ್ಥಂಕರ ಮಾತಾಪಿತ ಆಜೀವನ ಬ್ರಹ್ಮಚರ್ಯ ತಗೋ ಸಂಕಲ್ಪ ಮಾಡ್ರು. ಅವಾಗ ನೀವು ಹಾಡ ಹಚ್ಚಿ ವಿಪುಲ್ ಹೌಲೆ, ಪ್ರವೀಣ್ ಚೌಗ್ಲೆ ಇವ್ರು ಹಾಡಂತೆ ಅವ್ರು ಬಾರ್ಸಂತೆ ಸ್ಟೆಪ್ ಹಾಕ್ತೀರಿ. ಹಿಂಗೊಮ್ಮೆ ಹಿಂಗೊಮ್ಮೆ ಹೆಂಗೋ ಅವ್ರು ಬಾರ್ಸಾಕತ್ರ ಒಳಗಿಂದ ಕುಣಿದು ಕುಣಿದು ನೀವೆಲ್ಲ ಸ್ಟೆಪ್ ಹಾಕೋತ ಹೋಗ್ತೀರಿ. ಕರೆ ಹರ್ಯಾಗ ಆ ತೀರ್ಥಂಕರ ಮಾತಾಪಿತ ವ್ರತ ತಗೊಳಂತೆ ನನ್ನ ಆತ್ಮ ಒಳಗಿಂದ ಒಳಗ ಕುಣ್ಯಾಕೈತ. ಎಷ್ಟು ಕುಣ್ಯಾಕೈತೆ ಅಂದ್ರ ಹೆಂಗ ತಾಂಡವ ನೃತ್ಯ ಮಾಡಾಕ ಅಯೋಧ್ಯ ನಗರ ಸಾಲಿಲ್ಲ, ಹಂಗ ನಂಗ ಮೂರ್ ಲೋಕ ಸಾಲಂಗಿಲ್ಲ ಅಂತ ಆನಂದದ ಅನುಭವ ಆತು. ಎಷ್ಟು ಭವ್ಯ ಜೀವದವು ಇಂಥ ಒಂದು ಪಂಚ ಕಲ್ಯಾಣ ನಿಮಿತ್ತ ಆ ಜೀವನ ಬ್ರಹ್ಮಚರ್ಯ ವ್ರತ ಮೋಕ್ಷದ ಬೀಜ ಬಿತ್ತುವಂತ ಕೆಲಸ ಮಾಡ್ರು. ಇದು ನಿಜವಾದಂತ ಗರ್ಭ ಕಲ್ಯಾಣ. ಉತ್ತಮ ಸಾಗರ ಇವತ್ತು ಬೀಜ ಎಲ್ಲಾರಿಗೂ ಎಲ್ಲ ಕೆಲಸ ಮಾಡಾಕ ಬರ್ತೈತಿ, ಬಿತ್ತುದು ಬಹಳ ಕಠಿಣ. ಊಟ ಮಾಡಾಕ ಎಲ್ಲಾರ್ಗೂ ಬರ್ತೈತಿ, ರೊಟ್ಟಿ ತಿನ್ನಾಕ ಎಲ್ಲಾರ್ಗೂ ಬರ್ತೈತಿ, ಹೋಳಿಗೆ ಮಾವಿನ ಸೀಕರ್ಣಿ ಈಗಲ್ಲ ಮೂರ್ತಿ ಕೂತ್ ನಂತರ ಮತ್ತೆ ಎಲ್ಲಿ ಹೋಗಿ ಹೊಡೆದಿರಿ?
5 ತಾರೀಕಕ್ಕೆ. ಶಿಖರ್ಜಿ ಶಿಖರ್ಜಿ 5ನೇ ತಾರೀಕು.
ಅಡ್ರಿ.
ಶಿಖರ್ಜಿ ಶಿಖರ್ಜಿ.
ಭಾವನಾ ನೋಡಿ.
ಶಿಖರ್ನೇ ಹಾಕೋದು ನೋಡು.
ಎಲ್ಲಾರಿಗೂ ಹೋಳಿಗೆ ಮಾಡಕ್ ಬರಂಗಿಲ್ಲ, ಹೋಗಿ ಶಿಖರ್ನಿ ತಿನ್ನಕ್ ಬರ್ತತಿ. ಹಂಗ ಯಾ ಜೀವ ಗರ್ಭ ಕಲ್ಯಾಣ ನಿಮಿತ್ತ ತೀರ್ಥಂಕರ ಗರ್ಭ ಕಲ್ಯಾಣ ನೋಡಿ ತಿಂಗಳನ್ಯಾಗ 25ರಿಂದ 27 ದಿವಸರ ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡ್ತತಿ. ಆ ಜೀವ 49 ಬಹುದೊಳಗಾಗ ಮೋಕ್ಷ ಸುಖ ಪ್ರಾಪ್ತಿ ಮಾಡ್ಕೋತತಿ. ಅಂತ ಸದ್ಭಾಗ್ಯ ನಮ್ಮ ಪ್ರಾಪ್ತ ಆಕತಿ. ನೀವು ಯಾರ್ಯಾರಿಗೆ ಭಾವ ಇತ್ತಂದ್ರ ಶ್ರೀಫಲ ಏರ್ಸಿ ನಿಯಮ ತಗೋರಿ. ನಾವ ವರ್ಷದಾಗ ಅಷ್ಟಾನಿಕ ಷೋಡಶಕರಣ ಅಷ್ಟಮಿ ಚತುರ್ದಶಿ ಅಷ್ಟರೇ ನಾವು ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡ್ತೀವಿ. ಇಷ್ಟಾದ್ರೂ ವ್ರತ ತಗೊಂಡ್ರೆ ನಿಮ್ಗೆ ಕಲ್ಯಾಣ ಆಗ್ತದ. ಶಕ್ತ್ಯಾನುಸಾರ ವೃತ್ತಿಯಾಗಿ ಮಹಾವೃತ್ತಿ ಆಗ್ತಕ್ಕಂಥ ಭಾಗ್ಯ ತಗೋರಿ. ಹೇಳಾಕತ್ತೀರು ಎಲ್ಲಕ್ಕಿಂತ ಶ್ರೇಷ್ಠ ಅಂದ್ರ ಸಮ್ಯಕ್ತ್ವ. ಕೆಬ್ಬನಾಗಿ ಫ್ರಿಜ್ದಾಗ ಕುಂಡ್ರುವುಕ್ಕಿಂತ ಬಂಗಾರಾಗಿ ಗಟಾರ್ದ ಬೀಳು ಶ್ರೇಷ್ಠ. ಗಟಾರ್ದ ಬಿದ್ರೂ ಬಂಗಾರ ಎಂದು ತುಕ್ಕು ಹಿಡಿಯೋದಿಲ್ಲ, ಗಂಜು ತಿನ್ನೋದಿಲ್ಲ. ಹಂಗ ಈ ಪಂಚ ಕಲ್ಯಾಣ ಮಾಧ್ಯಮದಿಂದ ದೇವಶಾಸ್ತ್ರಗಳು ಉಪಾಸಕರಾಗ್ರಿ, ಮಿಥ್ಯಾತ್ವ ತ್ಯಾಗ ಮಾಡಿ ಧರ್ಮ ಜೀವನ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಆತ್ಮಾಗ ರತ್ನತ್ರ ನಿಧಿ ಪ್ರಾಪ್ತ ಆಗಿ ಮೋಕ್ಷ ಪ್ರಾಪ್ತಿ ಆಗತಿ. ಆ ಭಾಗ್ಯ ಎಲ್ಲರಿಗೂ ಸಿಗಲಿ. ಈ ಮಂಗಲಮಯ ಭಾವನಾ ಇಟ್ಕೊಂಡು ಜಯ ಬೋಲೋ ರತ್ನತ್ರಯ ಸ್ವರೂಪ ಪ್ರಶಸ್ತ ಮೋಕ್ಷ ಮಾರ್ಗ ಕೀ.
ಯಾ ಯಾ.
ತೀರ್ಥಂಕರ ಗರ್ಭ ಕಲ್ಯಾಣಕ ಮಹಾಮಹೋತ್ಸವಕ್ಕೆ
ಜಯ ಹೋ, ಜಯ ಹೋ, ಜಯ ಹೋ.
ನಿಮ್ ನಿಮ್ ಜಾಗ.